Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 106ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಉಷ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್.
ಶತ್ರುಘ್ನ ಮತ್ತು ವೀರಮಣಿಯ ಯುದ್ಧವು ಕಠಿಣವಾಯಿತು. ವೀರಮಣಿಗೆ ಸೋಲಾಗಬಾರದೆಂದು ಶಿವನು ಪ್ರಮಥಗಣಗಳೊಂದಿಗೆ ವೀರಮಣಿಯ ಬೆಂಬಲಕ್ಕೆ ಬಂದನು. ಹನುಮಂತನು ವೀರಮಣಿಯೊಂದಿಗೆ ಯುದ್ಧ ಮಾಡುತ್ತಿರಲು ವೀರಮಣಿಯ ಬದಲಾಗಿ ಶಿವನೇ ಹನುಮಂತನೊಂದಿಗೆ ಯುದ್ಧ ಮಾಡಿದನು.
ಜವನಂ ಜವಗಿಡಿಸಿದ ಮರ್ಬಿಗನಂ ತುರುಬಿದ ಗಜಾಸುರನಂ ಗೆಲ್ದ ಜಲಂಧರನಂ ಗೋಣ್ಮುರಿಗೊಂಡ ಬಾಂಬೊಳಲ ರಕ್ಕಸರಂ ಗಾರುಗಿಡಿಸಿದ ತನ್ನೊಂದದಟಿಂದ ಅಣುವನನು ಇದಿರ್ಚಿದಂ ಪಣಿಭೂಷಂ.
ಶಿವನು ಯಮನನ್ನು ಶಕ್ತಿಗುಂದಿಸಿದವನು, ಅಂಧಕಾಸುರನನ್ನು ಎದುರಿಸಿದವನು, ಗಜಾಸುರನನ್ನು ಗೆದ್ದವನು, ಜಲಂಧರನ ಕೊರಳನ್ನು ಕತ್ತರಿಸಿದವನು, ತ್ರಿಪುರಾಸುರರನ್ನು ಸುಟ್ಟು ಹಾಕಿದವನು. ತನ್ನೊಂದು ಪರಾಕ್ರಮದಿಂದ ಆ ಶಿವನು ಹನುಮಂತನನ್ನು ಎದುರಿಸಿ ಯುದ್ಧ ಮಾಡಿದನು.
ಮುಂಬರಿದ ಸಿಂಬಿಣಿಯ ನಣೆದುಂ ನೊಣೆದುಂ ಕಟ್ಟಂಕೆಯ ಲಂಕಿಣಿಯಂ ಕೊಂದುಂ ತಿಂದುಂ ಅಕ್ಷಯ ಕುಮಾರನಂ ತೂಳ್ದುಂ ಪೋಳ್ದುಂ ಮಹಿರಾವಣನಂ ಕಡಿದುಂ ಕುಡಿದುಂ ಕಾಲನೇಮಿಯಂ ಜಡಿದುಂ ಬಡಿದುಂ ಸಂದ ತನ್ನ ಪನ್ನತಿಗೆಯಂ ಪೊಣರ್ದಂ ರಾಮಭೃತ್ಯಂ.
ರಾಮಭಂಟನಾದ ಹನುಮಂತನು ಸಿಂಹಿಕೆಯನ್ನು ಕೊಂದವನು. ಲಂಕಾನಗರದ ಅಧಿದೇವತೆ ರಾಕ್ಷಸಿ ಲಂಕಿಣಿಯನ್ನು ಕೊಂದು ನಾಶ ಮಾಡಿ ಅಕ್ಷಯಕುಮಾರನನ್ನು ಹೋಳು ಹೋಳಾಗಿಸಿದವನು. ಮಹಿರಾವಣನನ್ನು ಕತ್ತರಿಸಿ ನಾಶ ಮಾಡಿದವನು. ಕಾಲನೇಮಿಯನ್ನು ಬಡಿದ ಪ್ರಸಿದ್ಧವಾದ ತನ್ನ ಶ್ರೇಷ್ಠತೆಯಿಂದ ಶಿವನನ್ನು ಎದುರಿಸಿ ಯುದ್ಧ ಮಾಡಿದನು.
ನಸೆ ಮಸೆಯ ತಿಸುಳಂ ಬೆಳ ಬೆಳಗೆ ಉರಿಗಣ್ಣ ಜಾಲೆದಳ್ಳಿಸೆ ನಿಚ್ಚ ವೆಚ್ಚದ ಪಂದಲೆ ತೊಂಗಲಾಡೆ ಸಿರದ ಹುರಂ ಸೀರುಂಬಳಾಡೆ ನೇವಳದ ಪಾವಳವಿಂ ಬುಸುಗುಟ್ಟೆ ಮಾರುತಿಗೆ ಐ ಮೊಗಂ ಮುಮ್ಮೊಗನಾಗಿ ಜಡಿದಂ.
ಕೊಲ್ಲಲು ಹಾತೊರೆಯುವ ಹರಿತವಾದ ತ್ರಿಶೂಲವು ಪ್ರಕಾಶಮಾನವಾಗಿರಲು, ಹಣೆಗಣ್ಣಿನ ಅಗ್ನಿಯು ಪ್ರಜ್ವಲಿಸಲು, ರುಂಡಮಾಲೆಯು ತೂಗಾಡಲು, ತಲೆಯ ಗಂಗೆಯು ತುಂತುರು ತುಂತುರಾಗಿ ಹೊರಸೂಸಲು, ಹಾರವಾದ ಸರ್ಪವು ಬುಸುಬುಸುಗುಟ್ಟಲು ಪಂಚಾಸ್ಯನಾದ ಶಿವನು ಹನುಮಂತನನ್ನು ಬಲವಾಗಿ ಹೊಡೆದನು.
ತುರುಗುಗೂಂದಲ್ ಕೊಕ್ಕರಿಸೇ ಕೊನೆವಾಲ ಮಿನಿಸುಂ ನಿಮಿರ್ದು ಸಂಚಳಿಸಿ ಮೈ ಪೆಟ್ಟು ವೆರ್ಚು ನಿಡುಮುಸುಡ ಕಡುಮುಳಿಸು ಪೊರ ಪೊಣ್ಮೆ ಮುಂಬರಿದಣ್ಮಿ ಮೇಲ್ವಾಯ್ದು ಕಪರ್ದಿಯುಳ್ ಕೈದೋರಿದಂ ಮರುತ್ಸಂಜಾತಂ.
ಹನುಮಂತನ ಅತ್ಯುತ್ಸಾಹದಿಂದ ತನ್ನ ಬಾಲವು ನೆಟ್ಟಗಾಗಿ ಬಾಲದ ಗೊಂಡೆಯು ನಿಮಿರಿ ಅಲ್ಲಾಡುತ್ತಿರಲು, ದೇಹವು ಮಹಿಮಾಶಕ್ತಿಯಿಂದ ದೊಡ್ಡ ಬೆಟ್ಟದಂತೆ ಬೆಳೆಯಲು, ದೀರ್ಘವಾದ ಮೂತಿಯು ಅತ್ಯಧಿಕ ಕೋಪದಿಂದ ಕೆಂಪೇರಲು ಮುನ್ನುಗ್ಗಿ ತನ್ನ ಪೌರುಷ ಸಾಮರ್ಥ್ಯಗಳನ್ನು ಶಿವನ ಮುಂದೆ ಪ್ರದರ್ಶಿಸಿದನು.
ಎಲೆಗೆ ಸೊಬಗೆ ಇಂತೊಂದು ಮಾಳ್ಕೆಯಿಂ ಕಾಮಾರಾತಿಯುಂ ಮಾರುತಿಯಂ ತಂ ತಮ್ಮೊಳ್ಪಾಡು ಪಂತದಿಂ ನೆರೆದ ಬಿನ್ನಣದಿಂ ಕಚ್ಚಿರಿದ ಕಿನಿಸಿಂ ಸರಿಸಾಟಿಯಿಂ ಪಾಟಿಯಿಂ ಸೂಟಿಯಿಂ ಸೆಣಸುತಿರಲೊಡಂ ಅತ್ತಲೋರೊಂದೆಡೆಯೊಳ್ ಶಿವಗಣದ ಕೋಡಗರ ಕಾಳೆಗಂ ಬಿಮ್ಮನಮಾಯ್ತು. ಜನ್ನವಗೆಯಂಗೆ ಸುಗ್ರೀವಂ ಬಿಗುರುವರಿಜಂಗೆ ಅಂಗದಂ ನಂದಿಗೆ ನೀಲಂ ಮಸಗಿ ಮಾರಾಂತರ್.
ಎಲೆ ಸೌಭಾಗ್ಯವತಿಯೇ, ಈ ಬಗೆಯಲ್ಲಿ ಶಿವನೂ ಹನುಮಂತನೂ ತಮ್ಮ ಹಿರಿಮೆಗೆ ತಕ್ಕಂತೆ ವೀರತನದಿಂದ, ಬಗೆ ಬಗೆಯ ಭಿನ್ನಾಣದಿಂದ, ಜೊತೆಗೆ ರೋಷದಿಂದ ಸರಿಸಮಾನವಾಗಿ ತೀಕ್ಷ್ಣತೆಯಿಂದ ಕಾದುತ್ತಿದ್ದರು. ಅತ್ತ ಮತ್ತೊಂದೆಡೆ ಶಿವಗಣ ಮತ್ತು ಕಪಿಸೈನ್ಯದ ಯುದ್ಧವು ವೀರಾವೇಶದಿಂದ ಕಠಿಣವಾಯಿತು. ದಕ್ಷಯಜ್ಞರ ಶತ್ರುವಾದ ವೀರಭದ್ರನು ಸುಗ್ರೀವನಿಗೆದುರಾದನು. ಭಯಂಕರ ರೂಪಿನ ಭೈರವನಿಗೆ ಅಂಗದನು, ನಂದಿಗೆ ನೀಲನು ರೋಷಾವಿಷ್ಟರಾಗಿ ಎದುರೆದುರಾದರು.
ಎತ್ತಂ ಬಡಿಯ ಕಡಿಯ ಕುಡಿಯ ಮರನೊಟ್ಟಿಲ್ ಬೆಟ್ಟಾಯ್ತು. ಇಟ್ಟಿಯ ಬಟ್ಟಗೈದಿನ ಕೊಡಲಿಯ ಮುದ್ಗರದ ಸೂಲದ ಕತ್ತೆಯ ಕೂರಂಕುಸದ ಶಿವಗಣರ ಕಡುಗಲಿತನದ ಪೊಣರ್ಕೆ ಬೆಟ್ಟಿತ್ತಾಯ್ತು. ಇಂತಿರಾರಣಾಂಗಣಂ ಬೊಬ್ಬಿರಿವ ಗಂಡರರಚುವ ಶಿವಗಣಗಳ ಪರ್ಚುವ ಮಂಕಡರಾರ್ವ ಮಾಲಿನಿಯರ ಊಳ್ವ ಬಳ್ಳುಗಳ ಗೀಳಿಡುವಾನೆಗಳ ಕೆಜಿಗಿಲ್ವ ಹಯಂಗಳ ಕುಣಿವ ಮರುಳ್ಗಳ ನಲಿವ ಬೇತಾಳಂಗಳ ಕೋಲಾಹಲದಿಂಬಿರು ಸಾಗಲೊಡಂ ಮುರಿದಟ್ಟೆಯ ಸುರಿದ ಕರುಳ ನೆರೆದ ಕೆನ್ನೀರೆಡೆಯೊಳೆತ್ತಂ ಕಾಕಂ ಘೂಕಂ.
ಯುದ್ಧರಂಗದ ಎಲ್ಲೆಡೆಗಳಲ್ಲೂ ಹೊಡೆದು ಕತ್ತರಿಸಿ ಬಿದ್ದ ಮರದ ತುಂಡುಗಳ ರಾಶಿ ಬೆಟ್ಟದಂತಾಯಿತು. ಈಟಿ, ಕೊಡಲಿ, ಚಕ್ರ, ಕಬ್ಬಿಣದ ಸರಳು, ಶೂಲ, ಕತ್ತಿ, ಅಂಕುಶಗಳನ್ನು ಹಿಡಿದು ಯುದ್ಧ ಮಾಡುವ ಶಿವಗಣಗಳ ಪರಾಕ್ರಮದ ಕಾದಾಟ ಕಠಿಣವಾಯಿತು. ಯುದ್ಧರಂಗವು ಆರ್ಭಟಿಸುವ ಪರಾಕ್ರಮಿಗಳಿಂದ ಕೂಡಿತು. ಅರಚಾಡುವ ಶಿವಗಣಗಳ ಬೊಬ್ಬೆಯೇ ಬೊಬ್ಬೆ, ಕಿಚಿಕಿಚಿಗುಟ್ಟುವ ಕಪಿಗಳ ಕಿಚಿಗುಟ್ಟುವಿಕೆಯೇ ಹೆಚ್ಚಾಯಿತು. ಕಿರಿಚುವ ಹೆಣ್ಣು ಪಿಶಾಚಗಳ, ಊಳಿಡುವ ನರಿಗಳ, ಘೀಳಿಡುವ ಆನೆಗಳ, ಕೆನೆಯುವ ಕುದುರೆಗಳ, ಕುಣಿಯುವ ಪಿಶಾಚಗಳ, ಆನಂದ ಪಡುವ ಭೂತಭೇತಾಳಗಳ ಗದ್ದಲವೇ ಗದ್ದಲ. ಈ ಗದ್ದಲವು ಕಿವಿಗಡಚಿಕ್ಕುವಂತಾಯಿತು. ಖಡ್ಗದ ಹೊಡೆತದಿಂದ ತುಂಡು ತುಂಡಾದ ಶರೀರದ ಭಾಗಗಳು, ಸುರಿದ ಕರುಳುಗಳು, ಹರಿದ ಕೆನ್ನೆತ್ತರ ಪ್ರವಾಹ, ಇವುಗಳ ಮಧ್ಯೆ ಕಾಗೆ, ಗೂಗೆ, ಹದ್ದುಗಳು ತುಂಬಿ ಹಾರಾಡಿದವು.
ಮತ್ತಂ ಪೆರತೊಂದು ತಾಣದಲ್ಲಿ ವೀರಮಣಿಗಂ ಶತ್ರುಹಂಗಂ ತುಮುಲ ಯುದ್ಧಂ ಸಮತಳಿಸಲೊಡಂ ಬಲ್ಪೊಳ್ತು ಮೇರೊಂದೆಡೆಯೊಳ್ ಎಕ್ಕಲ ಹುಲಿಗಳಂದದಿಂ ಮಸಗಿ ಪೊಣತು ಮಿರ್ದ ತುತ್ತ ತುದಿಯೊಳ್ ರಾಘವಾವರಜಂ ತಾಂ ಕೈ ಸೋಲ್ವುದಂ ಪಡೆಬಡವಪ್ಪುದುಂ ಮಿಡುಕಿನ ಬೆಂಬಲಂ ಪಜ್ಜೆಗೆಟ್ಟು ವೆಂಗುಡುವುದುಂ ಕಟ್ಟುಬ್ಬರದುಬ್ಬಸದಿಂ ಮುಟ್ಟು ಮುರಿದು ದಿಟ್ಟಿಗೆಟ್ಟು ಇಂದಿಗೆ ಮಗೆ ಅರಿಯೊಳ್ ಸೋಲಮಾಯ್ತು ಅರಿಯೊಳ್ ಸೋಲಮಾಯ್ತೆಂದು ತರಿಸಂದು ಬಳಿಕಂ ಮುಂದುಗಾಣದೆ ಶ್ರೀರಾಮಚಂದ್ರನ ಪದಕಮಲ ಮನೆ ನೆನೆ ನೆನೆದು ಪಲುಂಬಿದಂ.
ಇನ್ನೊಂದೆಡೆ ವೀರಮಣಿ ಶತ್ರುಘ್ನರ ತುಮುಲ ಯುದ್ಧವು ಬಿರುಸಾಯಿತು. ಗಾಯಗೊಂಡ ಹಂದಿ ಹುಲಿಗಳಂತೆ ರೋಷಾವೇಶದಿಂದ ಬಹಳ ಸಮಯ ಇಬ್ಬರೂ ಸೆಣಸಲು ಕೊನೆಯಲ್ಲಿ ಶತ್ರುಘ್ನನು ಕೈಸೋತನು. ಸೈನ್ಯವು ಕ್ಷೀಣಿಸಿತು. ಬೆಂಬಲದವರು ನಡೆಗೆಟ್ಟರು, ಹಿಂದಿರುಗಿದರು. ಏದುಸಿರು ಬಿಡುತ್ತಾ ಕಂಗೆಟ್ಟ ಶತ್ರುಘ್ನನು ಇಷ್ಟು ದಿನಕ್ಕೆ ಶತ್ರುವಿನಿಂದ ಸೋಲಾಯಿತೆಂದು ನಿಶ್ಚಯಿಸಿ ಮುಂದುಗಾಣದೆ ಶ್ರೀರಾಮನನ್ನು ನೆನೆ ನೆನೆದು ಹಂಬಲಿಸಿದನು.
ಆ ಗಳಿಗೆಗೆ ಅಯೋಧ್ಯೆಯೊಳ್ ದೀಕ್ಷೆಯೊಳಿರ್ದ ಕಾವದೇವರ ದೇವಂ ಸೋದರಂಗೆ ಮೈ ದೋರಿದಂ.
ಅಯೋಧ್ಯೆಯಲ್ಲಿ ಯಜ್ಞರ ದೀಕ್ಷೆಯಲ್ಲಿದ್ದ ಶ್ರೀರಾಮನು ವಿಚಾರವರಿತು ಶತ್ರುಘ್ನನಿಗೆ ಪ್ರತ್ಯಕ್ಷನಾಗಿ ಯುದ್ಧರಂಗದಲ್ಲಾದ ಭಂಗವನ್ನು ಕೇಳಿ ತಿಳಿದನು. ಶತ್ರುಘ್ನನನ್ನು ಸಮಾಧಾನಪಡಿಸಿದನು.
ಅನಿತೊಂದು ಬನ್ನಮಂ ಕೇಳ್ದು ತನ್ನವನಂ ಸಂತಮಿಟ್ಟುಂ ಇರ್ಪುದುಂ ಆಗಳ್ ತ್ರ್ಯಂಬಕಂ ತನ್ನೊಡೆಯಂ ತಾನೆ ತಮ್ಮನುಮಂ ಸಮಂತೆಮ್ಮನುಂ ಉದ್ಧರಿಸಲ್ಕೆಂದು ಬಿಜಯಂಗೈದನೆಂದು ಬಗೆದು ಮಾರುತಿಯೊಳ್ ಕದನ ಮನಿನಿ ಸೊಂಬೊಳ್ತು ಮುಳಿದು ರಾಘವ ದರ್ಶನಕೈ ತಂದಂ.
ರಾಮನು ಯುದ್ಧರಂಗಕ್ಕೆ ಬಂದನೆಂದು ತಿಳಿದ ಶಿವನು ತನ್ನೊಡೆಯನಾದ ರಾಮನು ತಮ್ಮ ಶತ್ರುಘ್ನನನ್ನೂ ತನ್ನನ್ನೂ ಉದ್ಧರಿಸಲು ಶ್ರೀರಾಮನು ಬಂದನೆಂದು ತಿಳಿದು ಹನುಮಂತನೊಡನೆ ಮಾಡುತ್ತಿದ್ದ ಯುದ್ಧವನ್ನು ನಿಲ್ಲಿಸಿ ಶ್ರೀರಾಮನ ದರ್ಶನಕ್ಕೆ ಬಂದನು.
ರಾಮಭೃತ್ಯನುಂ ಈ ವಿವರಮನರಿತು ಫಲವುಂ ದಿನದೊಂದಗಲ್ಕೆಯ ಬೇಸರಿಂ ತಿಳಿದು ತಾನುಂ ಒಡೆಯ ನೆಡೆಯೊಳ್ ಬಂದು ನಿಂದಂ. ಮತ್ತ ಮನಿತರೊಳ್ ಸುಗ್ರೀವಾದಿ ಮರ್ಕಟರುಂ ಸುಭುಜ ಭೂಜಾನಿಯುಂ ಬಂದೊದವಿದರ್.
ಶ್ರೀರಾಮ ಬಂಟನಾದ ಹನುಮಂತನು ರಾಮನ ಯುದ್ಧರಂಗಕ್ಕೆ ಬಂದ ವರ್ತಮಾನವನ್ನು ತಿಳಿದು ಬಹಳ ದಿನಗಳ ಅಗಲಿಕೆಯಿಂದ ಉಂಟಾದ ಬೇಸರವನ್ನು ಕಳೆಯಲೆಂಬಂತೆ ತಾನೂ ಬಂದು ರಾಮನ ಬಳಿ ಸೇರಿದನು. ಸುಗ್ರೀವ ಮುಂತಾದ ಕಪಿಗಳು ಸುಬಾಹುರಾಜನೂ ಬಂದು ಸೇರಿದರು.
ವೀರಮಣಿಯುಂ ತನ್ನಳಿಯನ ಬಳಿಯೊಳೆ ಬಂದಂ. ಆ ವೇಳೆಯೊಳ್ ಪರಮೇಶ್ವರಂ ಜಗದೀಶ್ವರನಂ ಕಂಡೆರಗಿ. ಪರಮೇಶ್ವರಂ ಜಗದೀಶ್ವರನಂ ಕಂಡೆರಗಿ ಭಕ್ತರಂ ಪೊರೆವ ಪೊರೆಯಂ ಪೊರುವಿನಂ ತಾಂ ತನ್ನೊಡೆಯನು ಇದಿರ್ಚಿದ ದೋಷಮಂ ಮರೆದು ಕಾವುದೆಂತು ಭಿನ್ನಯಿಸಿದಂ.
ವೀರಮಣಿಯು ತನ್ನ ಅಳಿಯನಾದ ಶಿವನ ಬಳಿ ಬಂದು ನಿಂತನು. ಪರಶಿವನು ಜಗದೀಶ್ವರನಾದ ಶ್ರೀರಾಮನಿಗೆ ನಮಸ್ಕರಿಸಿ ಭಕ್ತರನ್ನು ಕಾಪಾಡುವ ಹೊರೆಯನ್ನು ಹೊತ್ತ ಕಾರಣಕ್ಕಾಗಿ ತಾನು ಯುದ್ಧಗೈದ ಅಪರಾಧವನ್ನು ಮನ್ನಿಸುವಂತೆ ವಿಜ್ಞಾಪಿಸಿಕೊಂಡನು. ವೀರಮಣಿಯು ಶ್ರೀರಾಮನ ಅಶ್ವಮೇಧಯಾಗದ ಕುದುರೆಯನ್ನು ಕಟ್ಟಿದ ಅಪರಾಧವನ್ನು ಮನ್ನಿಸುವಂತೆ ಪ್ರಾರ್ಥಿಸಿದನು.
ಆಗಳ್ ರಾಜನುಂ ಅರಿವುಗೊಂಡು ದೇವರ ಜನ್ನದ ಹಯಮಂ ಕಟ್ಟಿದ ಪರಾಧಮಂ ಕ್ಷಮಿಪುದು. ದೇವರ ಜನ್ನದ ಹಯಮಂ ಕಟ್ಟಿದ ಪರಾಧಮಂ ಕ್ಷಮಿಪುದೆಂದು ಪ್ರಾರ್ಥಿಸಿದಂ. ರುಕ್ಮಾಂಗದನುಂ ಶ್ರೀರಘುಪ್ರವರನಂ ಮರೆವೊಕ್ಕಂ ಬಳಿಕ ಮಾಮ ತನ್ನವರಿಂ ಹಯಮಂ ಬರಿಸಿ ಕಪ್ಪಮಂ ತರಿಸಿ ರಾಘವನ ಚರಣ ಕರ್ಪಿಸಿದಂ ಮತ್ತಮಿಂತಿರೆ ತನಗಂ ಶಿವಂಗಂ ಇನಿಸುಂ ಭಿನ್ನಮಿಲ್ಲೆಂದು ಮಾಳ್ಕೆಯಂ ರಘುಪ್ರವರನೀಶ್ವರನಂ ನೇಹದಿನೊಡಂಬಟ್ಟುಂ ರಾಜವರ್ಗದೊಳ್ ಅನಿಬರುಮಂ ಸಂತವಿಟ್ಟುಂ ತಮ್ಮವರಂ ಸೇನೆಯಂ ಕೂರ್ಮೆಯಿಂ ಸೈತಿಟ್ಟುಂ ತಾಮೈಗೆರೆದು ಮಾಯಮಪ್ಪುದುಂ ಶತ್ರುಘ್ನಾದ್ಯರ್ ವೀರಮಣಿಯೊಂದು ಕೆಳೆತನದಿಂ ಹರನೊಂದು ನಲ್ಮೆಯಿಂ ಮುಂತೆ ಬಿಜಯಂಗೈದರ್.
ಅಷ್ಟರಲ್ಲಿ ರುಕ್ಮಾಂಗದನೂ ಎಚ್ಚರಗೊಂಡು ಬಂದು ರಘುಶ್ರೇಷ್ಠನನ್ನು ಮೊರೆಹೊಕ್ಕನು. ಬಳಿಕ ಮಹಾದೇವನು ತನ್ನ ಕಡೆಯವರಿಂದ ಕುದುರೆಯನ್ನು ತರಿಸಿ ರಾಮನ ಚರಣಾರವಿಂದಗಳಿಗೆ ಸಮರ್ಪಿಸಿದನು. ತನಗೂ ಶಿವನಿಗೂ ಸ್ವಲ್ಪವೂ ಭೇದವಿಲ್ಲವೆಂಬಂತೆ ರಾಮನು ಈಶ್ವರನನ್ನು ಸ್ನೇಹದಿಂದ ಕಂಡನು. ರಾಜವರ್ಗದವರನ್ನೆಲ್ಲ ಸಮಾಧಾನಪಡಿಸಿ ತಮ್ಮ ಕಡೆಯ ಸೇನೆಯನ್ನು ಪ್ರೀತಿಯಿಂದ ಸಮಾಧಾನಪಡಿಸಿ ಅಂತರ್ಧಾನನಾದನು. ಶತ್ರುಘ್ನಾದ್ಯರು ವೀರಮಣಿಯ ಸ್ನೇಹದಿಂದಲೂ ಶಿವನ ಅನುಗ್ರಹದಿಂದಲೂ ಕುದುರೆ ಸಹಿತ ಮುಂದಕ್ಕೆ ವಿಜಯ ಪ್ರಯಾಣವನ್ನು ಮಾಡಿದರು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಉಷಾ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.